ಇವತ್ತಿನ ದಿನ ಬೆಳಗಾವಿಯಲ್ಲಿ ಕರ್ನಾಟಕ ದಲಿತ ಯುವ ಸಂಘಟನೆ ವತಿಯಿಂದ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ವಿಷಯ ಏನಪ್ಪಾ ಅಂತಂದ್ರೆ, ಮೊನ್ನೆ ದಿನ ಹದಿನೇಳನೇ ತಾರೀಕಿಗೆ ಸಂಸದನಲ್ಲಿ ಏನು ಒಂದು ಈ ಒಂದು ರಾಷ್ಟ್ರದ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ತಗೊಳ್ಳೋದು ಒಂದು ಫ್ಯಾಷನ್ ಅಂತ ಹೇಳಿ ಅವಹೇಳನಕಾರಿಯನ್ನು ಹೇಳಿಕೆಯನ್ನು ಹೇಳಿದ್ದಾರೆ. ಅದನ್ನು ನಾವು ಇವತ್ತು ಖಂಡಿಸ್ತೇವೆ. ಅಮಿತ್ ಶಾ ಅವರೇ, ನಿಜವಾಗಿಯೂ ಸಹಿತ ಇವತ್ತು ತಾವೇನು ಆ ಒಂದು ಸ್ಥಾನದಲ್ಲಿ ಇದ್ದೀರಿ, ಅದಕ್ಕೆ ಏನಾದ್ರು ಯಾರಾದ್ರೂ ಮೂಲ ಮೂಲ ಕಾರಣೀಭೂತರು ಯಾರಾದ್ರೂ ಇದ್ರೆ ಒಂದು ವಿಶ್ವಕ್ಕೆ ಮಾದರಿಯಾದಂತಹ ಭಾರತೀಯ ಸಂವಿಧಾನ ಇವತ್ತು ಇಡೀ ದೇಶದಲ್ಲಿಯೇ ಒಂದು ಅತಿ ಉತ್ತಮ ಸ್ಥಾನದಲ್ಲಿದೆ. ಅಂತ ಒಂದು ಸಂವಿಧಾನದಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ತಗೊಳ್ಳಿಕ್ಕೆ ತಮ್ಗೆ ನಾಚಿಕೆ ಬರ್ತಾ ಇದೆ. ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ಈ ಮೋದಿ ಸರ್ಕಾರ ಬಂದಾಗಲಿಂದಲೂ ಸಹಿತ ದಲಿತ ವಿರೋಧಿ ಸರ್ಕಾರ ಆಗಿನೇ ಕೆಲಸ ಮಾಡ್ತಾ ಇದೆ. ಈ ಇತರ ಹಿಂದಲೇ ನೋಡಿದ್ರೆ ಸಹಿತ ಹಿಂದಿನ ಎಂ ಪಿ ಆಗಿರುವಂತ ಹೆಗಡೆ ಅವರು ಸಹಿತ ಒಂದು ಸಂವಿಧಾನ ಬದಲಾವಣೆ ಮಾಡ್ತೀವಿ, ನಾವು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆನೆ ಬಂದಿದ್ವಿ ಅಂತ ಒಂದು ಆ, ಹೇಳಿದ್ರು. ಅದನ್ನು ನಾವು ಖಂಡಿಸಿ ಕರ್ನಾಟಕದಲ್ಲಿ ಯುವ ಸಂಘಟನೆ ವತಿಯಿಂದ ಇದೇ ಸ್ಥಳದಲ್ಲಿ ಸ್ಟ್ರೈಕ್ ಮಾಡಿದ್ವಿ. ಅದೇ ರೀತಿ ಅವ್ರಿಗೆ ಇಲ್ಲಿ ಬೆಳಗಾವಿಗೆ ಬಂದಾಗ ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಈ ಸತಿ ಎಂ ಎಂ ಪಿ ಟಿಕೆಟ್ ತಪ್ಪಿಸುವಲ್ಲಿಯೂ ಸಹಿತ ನಮ್ದು ಪಾತ್ರ ಇದೆ. ಇನ್ನು ಮುಂದೆ ಬರುವ ದಿನಗಳಲ್ಲಿ ಅಮಿತ್ ಶಾ ಅವರು ಎಲ್ಲೇ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಬಂದ್ರು ಸಹಿತ ನಾವು ಕಪ್ಪು ಬಾವುಟದ ಪ್ರದರ್ಶನ ಮಾಡ್ತೇವೆ. ಅದೇ ರೀತಿ ಆದಷ್ಟು ಬೇಗ ಅವರು ಒಂದು ದಲಿತ ಸಮಾಜಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಎಲ್ಲರಿಗೂ ಕೂಡ ಕ್ಷಮೆ ಯಾಚನೆ ಮಾಡಬೇಕು. ಅದೇ ರೀತಿ ನಿನ್ನೆ ವಿಧಾನ ಪರಿಷ ವಿಧಾನಸಭೆಯಲ್ಲಿ ಏನು ಒಂದು ಗಲಭೆ ನಡೀತು, ಒಂದು ಹೆಣ್ಣು ಮಕ್ಕಳ ಬಿಜೆಪಿ ಅವರು ಹೇಳ್ತಾರೋ ಬೇಟಿ ಪಡಾವೋ ಬೇಟಿ ಬಚಾವೋ ಅನ್ನೋ ನಾರಾಯೊಂದಿಗೆ ಹೇಳ್ತಾರೆ. ನಿನ್ನೆ ದಿನ ನೋಡಿದ್ರೆ ತಮ್ಮ ಪತ್ರಿಕಾ ಮಾಧ್ಯಮ ಹಾಗೂ ಟಿವಿ ಮಾಧ್ಯಮ ಮುಖಾಂತರ ನಾವೆಲ್ಲ ಕೇಳಿದ್ವಿ, ನೋಡಿದ್ವಿ. ಏನಪ್ಪಾ ಅಂತಂದ್ರೆ ಒಂದು ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಒಂದು ಅವಮಾನ ಮಾಡಿದಾರೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಈ ಮಾಧ್ಯಮ ಮುಖಾಂತರ ಈ ಪ್ರಧಾನಮಂತ್ರಿಯವ್ರನ್ನ ಕೇಳ್ಕೋದಿಷ್ಟೇ, ಇಂಥ ಗೃಹ ಮಂತ್ರಿಯನ್ನು ಕಿಕ್ಔಟ್ ಮಾಡಬೇಕು, ಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕು. ಅದೇ ರೀತಿ ವಿಧಾನ ಪರಿಷತ್ ಸದಸ್ಯರಾದಂತಹ ಸಿ ಟಿ ರವಿ ಅವ್ರನ್ನು ಸಹಿತ ಇಲ್ಲಿಂದ ವಜಾ ಮಾಡಬೇಕು. ಯಾಕಪ್ಪ ಅಂತಂದ್ರೆ ಈ ಕರ್ನಾಟಕ ರಾಜ್ಯದ ಉನ್ನತ ಸ್ಥಾನದಲ್ಲಿ ಇರುವಂತಹ ಸಚಿವರಿಗೆ ಒಂದು ಅಸಭ್ಯವಾಗಿ ಮಾತನಾಡಿದ್ದಾರೆ. ಇವರು ಅಂತ ಒಂದು ಜವಾಬ್ದಾರಿ ಸ್ಥಾನದಲ್ಲೇ ಇದ್ದಂತ ಹೆಣ್ಣು ಮಕ್ಕಳಿಗೆ ಈ ರೀತಿ ಮಾತಾಡ್ತಾರ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮಗೆ ಹೆಣ್ಣು ಮಕ್ಕಳಿಗೆ ಒಂದು ಏನು ಸುರಕ್ಷತೆ ಇಲ್ಲ ಅಂತ ಅನ್ನೋದು ಕಾಣಿಸಿ ಬರ್ತದ. ಆದ್ರಿಂದ ಆದಷ್ಟು ಬೇಗ ಅವರು ಕೂಡ ಕ್ಷಮೆ ಯಾಚನೆ ಮಾಡಿ ಅವರನ್ನು ಸಹಿತ ವಿಧಾನ ಪರಿಷತ್ ಸದಸ್ಯರಿಂದ ತೆಗೆದು ಹಾಕಬೇಕಂತ ನಮ್ದು ಇವತ್ತಿನ ದಿವಸ ಡಿಮಾಂಡ್ ಇದೆ. ಅದಕ್ಕಾಗಿ ಇವತ್ತು ಎಲ್ಲ ಸೇರಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಕರ್ನಾಟಕ ದಲಿತ ಯುವ ಸಂಘಟನೆ ವತಿಯಿಂದ ಅಮಿತ್ ಶಾ ಹಾಗೂ ಸಿ ಟಿ ರವಿ ಅವರ ಮೂರ್ತಿಯನ್ನು ದಹನ ಮಾಡುವವರ ಮುಖಾಂತರ ಇವತ್ತು ಮಾಧ್ಯಮದ ಮುಖಾಂತರ ನಾವು ಇವತ್ತು ಪ್ರಧಾನಮಂತ್ರಿಗಳು ಕೇಳ್ಕೊತಾ ಇದ್ದೇವೆ, ಇವರಿಬ್ಬರದ್ದು ರಾಜೀನಾಮೆ ಪಡೆದುಕೊಳ್ಬೇಕು ಮತ್ತು ಇವರಿಬ್ಬರನ್ನು ತಾವು Karnataka M M L C ಹಾಗೂ ಈ ರಾಜ್ಯದ ಗೃಹ ಮಂತ್ರಿಗಳನ್ನು ಇಬ್ಬರನ್ನು ಕೂಡ ಕೈ ಬಿಡಬೇಕಂತ ಹೇಳಿ ಈ ಮುಖಾಂತರ ತಮ್ಮ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೋತಾ ಇದ್ದೀವಿ.
ಡಿ ಸಿ ಅವ್ರಿಗೆ ಪತ್ರಿಕೆ ಮನವಿ ಪತ್ರ ಕೊಟ್ಟ.
ಇಲ್ಲ ಇಲ್ಲ ಇಲ್ಲ, ಡಿ ಸಿ ಅವ್ರಿಗೇನಿಲ್ಲ, ತಮ್ಮ ಮಾಧ್ಯಮದ ಮುಖಾಂತರ ನಾವು ಇವತ್ತು ಪತ್ರದ ಮುಖಾಂತರ ನಾವು ಇವತ್ತು ಪ್ರಧಾನಮಂತ್ರಿ ಅವರಿಗೆ ನಾವು ಇವತ್ತು ಕೇಳ್ಕೊತಾ ಇದ್ದೀವಿ ಸರ್.